ಬೆಳವಡಿ ಗ್ರಾಮದಲ್ಲಿ ದೊಡವಾಡ್ ರೋಡ್ಗೆ ಹೊಂದಿಕೊಂಡಿರುವ ಐದು ಪಾಯಿಂಟ್ ಐದು ಎಕರೆಗಳಲ್ಲಿ ಸುತ್ತಮುತ್ತಲು ಹಚ್ಚು ಹಸಿರಿನ ಪ್ರದೇಶದಲ್ಲಿ ಹರಡಿರುವ ಜಗದೀಶ್ ಲೇಔಟ್ನಲ್ಲಿ ಮಾರಾಟಕ್ಕೆ ಭವ್ಯವಾದ ಪ್ರೀಮಿಯಂ ಪ್ಲಾಟ್ಗಳು ಲಭ್ಯವಿವೆ. ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಪ್ರಕಾರ ವಿನ್ಯಾಸಗೊಳಿಸಲಾದ ಐಷಾರಾಮಿ ಮನೆಗಳನ್ನು ಕೇವಲ ಮೂವತ್ತೇಳು ಲಕ್ಷ ಐವತ್ತು ಸಾವಿರ ರೂಪಾಯಿಗಳಿಗೆ ಕೈಗೆಟುಕುವ ಬೆಲೆಗಳಲ್ಲಿ ಕಟ್ಟಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine three eight zero double one five three six nine, six three double six two eight zero one zero nine, double nine eight zero one zero seven nine two one ಹಾಗೂ double eight seven six double two five ಸಿಕ್ಸ್ಗೆ ಇಂದೇ ಕರೆ ಮಾಡಿ. ಗುಲಹಳ್ಳಿ ಗ್ರಾಮದ ಶ್ರೀ ಗುರು ಮಡಿವಾಳೇಶ್ವರ ಮಠದಲ್ಲಿ ಶ್ರೀ ವೀರೇಶ್ವರ ಮಹಾಸ್ವಾಮಿಗಳವರ ಅಪೇಕ್ಷೆಯ ಮೇರೆಗೆ ವೈರಾಗ್ಯ ಚಕ್ರವರ್ತಿ ಚಿರಕುಲ ಸಾರ್ವಭೌಮರಾದ ಶ್ರೀ ಗುರು ಮಡಿವಾಳೇಶ್ವರ ಶಿವಯೋಗಿಗಳವರ ಒಂದು ನೂರ ನಲವತ್ನಾಲ್ಕನೇ ಜಾತ್ರಾ ಮಹೋತ್ಸವ ಬರುವ ಮಾರ್ಚ್ ತಿಂಗಳಿನ ಎರಡು ಮತ್ತು ಮೂರನೇ ತಾರೀಕಿನಂದು ಜಾತ್ರಾ ಮಹೋತ್ಸವ ನಡೆಯಲಿರುವ ನಮ್ಮ ವಾಹಿನಿಯೊಂದಿಗೆ ವೀರೇಶ್ವರ ಮಹಾಸ್ವಾಮಿಗಳು ಜಾತ್ರಾ ಕಾರ್ಯಕ್ರಮದ ಕುರಿತು ಮತ್ತು ಮಠದ ಬಗ್ಗೆ ವಿವರಣೆಯಾಗಿ ನೀಡಿದರು.
ಈ ವರ್ಷವೂ ಕೂಡ ಒಂದು ನೂರ ನಲವತ್ತ್ನಾಲ್ಕನೆಯ ಮಡಿವಾಳೇಶ್ವರ ಪುಣ್ಯಾರಾಧನೆಯ ಕಾರ್ಯಕ್ರಮ ಜಾತ್ರಾ ಮಹೋತ್ಸವ. ಪ್ರತಿ ವರ್ಷವೂ ಕೂಡ ಇದು ಶಿವರಾತ್ರಿ ಅಮಾವಾಸ್ಯೆ ಅಮಾವಾಸ್ಯದ ಐದನೇ ದಿವಸಕ್ಕೆ ತೇರ. ಅದರ ಪ್ರಕಾರ ಈ ವರ್ಷವೂ ಕೂಡ ನಾಳೆ ಎರಡನೇ ತಾರೀಕು ಸಾಯಂಕಾಲ ನಾವು ಈ ಮಠಕ್ಕೆ ಬಂದು ಹನ್ನೆರಡನೇ ವರ್ಷ ದ್ವಾದಶಿ ಪಟ್ಟಾಧಿಕಾರ ಮಹೋತ್ಸವ ಅಂತಕ್ಕಂಥ ಒಂದು ಕಾರ್ಯಕ್ರಮ ಆಚರಣೆ. ಈ ಈ ಕಾರ್ಯಕ್ರಮಕ್ಕೆ ನಮ್ಮ ಭಾಗದ ಶಾಸಕರು, ಅನೇಕ ಹಲವಾರು ರೈತ ಸಂಘದ ಮುಖಂಡರು, ಊರಿನ ಎಲ್ಲ ಹಿರಿಯರು, ಎಲ್ಲ ಗ್ರಾಮಸ್ಥರು ಎಲ್ಲರೂ ಕೂಡಿ ಇದೊಂದು ಧರ್ಮಸಭೆ. ಈ ಧರ್ಮಸಭೆಯದೊಂದಿಗೆ ಒಂದು ಹನ್ನೆರಡನೇ ದ್ವಾದಶಿಯ ಪಟ್ಟಾಧಿಕಾರಿ ಮಹೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಕಿತ್ತೂರಿನ ಕಲ್ಮಠದ ಶ್ರೀಗಳು ಕೂಡ ಆಗಮಿಸಲಿದ್ದಾರೆ. ಎರಡನೇ ತಾರೀಕು ದಿವಸ ಸಾಯಂಕಾಲ ಈ ಕಾರ್ಯಕ್ರಮ ಮುಗಿಸಿಕೊಂಡು ಮೂರನೇ ತಾರೀಕಿನ ಬೆಳಗಿನ ಜಾವದಲ್ಲಿ ಮಹಾರುದ್ರಾಭಿಷೇಕ ಕಾರ್ಯಕ್ರಮ. ಮಹಾರುದ್ರಾಭಿಷೇಕ ಕಾರ್ಯಕ್ರಮ ಆದ ನಂತರ ಹನ್ನೆರಡು ಗಂಟೆಗೆ ಲಗ್ನ ಕಾರ್ಯಕ್ರಮ, ಪ್ರಸಾದ ಕಾರ್ಯಕ್ರಮ. ಅದೇ ಪ್ರಕಾರ ಸಾಯಂಕಾಲ ನಾಲ್ಕು ಗಂಟೆಗೆ ತೇರಿನ ಕಾರ್ಯಕ್ರಮ. ಈ ತೇರಿಗೆ ಮಾಜಿ ಮಾಜಿ ಎಮ್ ಎಲ್ ಎ ಆಗಿರ್ತಕ್ಕಂಥ ಬ ದೊಡ್ಡಗೌಡರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದರ ಜೊತೆಗೆ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ, ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಶೋಭೆ ತರಬೇಕು. ದ್ವಾದಶಿ ಪಟ್ಟಾಧಿಕಾರಿ ಮಹೋತ್ಸವಕ್ಕೂ ಕೂಡ, ತೇರಿನ ಕಾರ್ಯಕ್ರಮಕ್ಕೂ ಕೂಡ ತಾವೆಲ್ಲರೂ ಬಂದು ಸಕಾಲಕ್ಕೆ ಬಂದು ಇದನ್ನೆಲ್ಲ ತಾವೆಲ್ಲ ಒಳ್ಳೆ ರೀತಿಯಿಂದ ಈ ಕಾರ್ಯಕ್ರಮ ತಮ್ಮದೇ ಕಾರ್ಯಕ್ರಮ ಅಂತ ತಿಳಿದುಕೊಂಡು ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟು ಪುನೀತರಾಗ್ರಿ ಅಂತಕ್ಕಂಥ ತಮ್ಮಲ್ಲಿ ನಾನು ವಿನಂತಿ.
ಮಠದಲ್ಲಿ ಇನ್ನೇನು ಧಾರ್ಮಿಕ ಕಾರ್ಯಕ್ರಮಗಳು ನೀವು ಜಾತ್ರಾ ಮಹೋತ್ಸವ ಹಮ್ಮಿಕೊಂಡಿದ್ದೀರಿ?
ಪ್ರತಿ ವರ್ಷವೂ ಕೂಡ ಈ ಮಠದಲ್ಲಿ ಜಾತ್ರೆ ಸಲುವಾಗಿ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ನಡೀತಾವೆ. ಅದರ ಜೊತೆಗೆ ನಾವು ಬಡ ಮಕ್ಕಳಿಗೆ ಭಾಳ ಪ್ರಾಧಾನ್ಯತೆ ಕೊಟ್ಟಿದ್ದೇವೆ. ಯಾಕಂತ ಕೇಳಿದ್ರೆ ಇವತ್ತಿನ ಬಡ ಮಕ್ಕಳ ಬೇರೆ ಕಡೆ ಕಲೀಲಿಕ್ಕೆ ಹಾಸ್ಟೆಲ್ಲ ಕಲಿಬೋದು, ಬೇಕಾದ್ರೆ ಹಾಸ್ಟೆಲಲ್ಲಿ ಇಟ್ಟು ಕಲಿಸ್ಬೋದು, ಬೇಕಾದ್ರೆ ಭಾಳ ಹಣ ಕೇಳ್ತಿರ್ತಾರೆ. ನಮ್ಮ ಮಠದ ವತಿಯಿಂದ ನಾವೇನು ಮಾಡಿದ್ದೀವಿ, ಉಚಿತ ಊಟ ಕೊಟ್ಟು, ಉಚಿತ ವಸತಿ ಕೊಟ್ಟು, ಅವರಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟು, ಎಷ್ಟು ಸಾಧ್ಯ ಆದಷ್ಟು ಈಗಾಗಲೇ ಒಂದು ಹತ್ತು ಹುಡುಗರು ನಮ್ಮ ಮಠದಲ್ಲಿ ಬೆಳೀತಾ ಇದ್ದಾವೆ. ಇನ್ನೂ ಕೂಡ ಹೆಚ್ಚಿಗೆ ಬೆಳೆಸಬೇಕು ಅನ್ನುವಂಥ ಒಂದು ವಿಚಾರ ನಾವೊಂದು ಅದನ್ನು ವಿಚಾರ ಮಾಡಿದ್ದೇವೆ. ಎರಡನೇದಪ್ಪ ಅಂತಂದರೆ ಈ ನವೋದಯ ಕೋಚಿಂಗು ಕೂಡ ಈ ಸಲ ಮಾಡಬೇಕು ಅಂತ ವಿಚಾರ ಮಾಡಿದ್ದೇವೆ.
ಮಾಡಬೇಕು ವಿಚಾರ ಮಾಡಿದ್ದಾರೆ ನವೋದಯ ಕೋಚಿಂಗ್ ಸೆಂಟರ್ನ.
ನವೋದಯ ಕೋಚಿಂಗ್ ಸೆಂಟರ್ ಈ ಮಠದಲ್ಲಿ ಅದು ಹೇಗೆ ಅಂತ ಕೇಳಿದ್ರೆ, ಈಗ ಇನ್ನುಳಿದ ಎಲ್ಲ ಕಡೆ ಬಡ ಜನ ಕಲಿಬೇಕಾಗಿತ್ತು ನಲ್ವತ್ತು ಐವತ್ತು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ತನಕ ಇದಾವೆ.
ಹಾಂ, ಈ ಮಠದಲ್ಲಿ ಪ್ರಾರಂಭಿಸ. ಹಾಂ,
ನಮ್ಮ ಕಡೆ ಕೇವಲ ಒಂದು ಇಪ್ಪತ್ತು ಸಾವಿರದಲ್ಲಿ ಅವರಿಗೆ ಸರಿಯಾಗಿ ಇಂಗ್ಲೀಷ, ಗಣಿತ ಎಲ್ಲ ಟೀಚರ್ ಎಜುಕೇಷನ್ ಅವ್ರಿಗೆ ಒಳ್ಳೆ ಶಿಕ್ಷಣ ಕೊಟ್ಟು, ವಸತಿ ಕೊಟ್ಟು, ಅವರಿಗೆಲ್ಲ ಒಳ್ಳೆ ರೀತಿಯಿಂದ ನಾಲ್ಕನೇತೆ ಐದನೇತೆ ಅವ್ರನ್ನ ಒಳ್ಳೆ ರೀತಿಯಿಂದ ತಿರುಗಡೆ ಮಾಡಬೇಕು ಅಂತಕ್ಕಂಥ ವಿಚಾರ ಈ ಸಲ ಇಟ್ಕೊಂಡಿದ್ದೇವೆ. ಆ ಯಾವ ಹುಡುಗರು ಕೂಡ ನೀವು ಕಳ್ಸೋರಿದ್ರೆ ನವೋದಯಕ್ಕೆ ಕೋಚಿಂಗ್ ಸೆಂಟ್ರಿಗೆ ಕಳ್ಸೋರಿದ್ರೆ ನೀವು ಬಂದ ಡೈರೆಕ್ಟ್ ಭೇಟಿ ಆಗ್ರಿ, ಭೇಟಿ ಆಗತ್ರ ಮಾಹಿತಿ ತಗೋರಿ, ಅದನ್ನು ನೀವು ಮುಂದಿನ ದಿನ ಅದರ ಸದುಪಯೋಗ ತಾವೆಲ್ಲರೂ ಭಕ್ತರು ಪಡ್ಕೊಳ್ರಿ ಅಂತಕ್ಕಂಥ ನಿಮ್ಮಲ್ಲಿ ನಂದು ವಿನಂತಿ.
ಈ ಧರ್ಮಸಭೆ ಎಲ್ಲ ಜಾತ್ರಾ ಕಾರ್ಯಕ್ರಮದಲ್ಲಿ ಧರ್ಮಸಭೆ ಏರ್ಪಡಿಸಿರ್ತಾರೆ. ಈ ಧರ್ಮಸಭೆ ಸಭೆ ಅಂದ್ರೆ ಒಂದಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಇದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಜನಗಳಿಗೆ ತಿಳಿಸ್ತಾರೆ.
ಧರ್ಮಸಭೆ ಅಂತಂದರೆ ಜಾಗತಿಕವಾಗಿರ್ತಕ್ಕಂಥ ಗುರುಲಿಂಗ ಜಂಗಮ ಪಾದದಕ್ಕ ಪ್ರಸಾದ ಯುವತಿ ಮಂತ್ರ ಅಂತಕ್ಕಂಥ ಇಂಥವೆಲ್ಲ ಜನರಿಗೆ ನಾವು ಇವತ್ತಿನ ಕಾಲದಲ್ಲಿ ತಿಳಿಸ್ಕೊಡ್ಬೇಕಾಗಿತ್ತು. ಧರ್ಮ ಹಿಡಿಸ್ಬೇಕಾಗಿತ್ತು. ಇವತ್ತಿನ ಕಾಲದಲ್ಲಿ ಧರ್ಮ ಅಧೋಗತಿಗೆ ಹೊಂಟೈತೆ, ಧರ್ಮ ಉಳಿತಾ ಇಲ್ಲ. ಪ್ರತಿಯೊಬ್ಬರಲ್ಲೂ ಕೂಡ ಧರ್ಮ ಅಧೋಗತಿ ಹೋಗ್ತಾ ಇದೆ, ಧರ್ಮ ಉಳಿತಾ ಇಲ್ಲ. ಅದನ್ನ ಧರ್ಮವನ್ನು ನಾವು ಎತ್ತಿ ಹಿಡಬೇಕಾಗಿತ್ತು. ಬಿದ್ದವರನ್ನು ಎತ್ತಿ ಹಿಡಿಯುವುದೇ ಶುದ್ಧ ಮಾನವ ಧರ್ಮ. ಎಲ್ಲಿ ಬಿದ್ದವ್ರನ್ನ ಅಧರ್ಮದಲ್ಲಿ ಬಿದ್ದವ್ರನ್ನ ಎತ್ತಿ ಹಿಡಿಯೋದೇ ಶುದ್ಧ ಮಾನವ ಧರ್ಮ. ಆ ನಿಟ್ಟಿನಲ್ಲಿ ನಾವು ಇವತ್ತು ದಿವಸ ಈ ಮಠ ಕೆಲಸ ಮಾಡ್ತಾ ಇದೆ, ಆ ಒಂದು ಒತ್ತು ಕೊಟ್ಟಿದ್ದೇವೆ, ಆ ಆಗ ಕಾರ್ಯರೂಪದಲ್ಲಿ ನಾವು ನಡೀತಾ ಇದ್ದೇವೆ ಅಂತಕ್ಕಂಥ ನಮ್ದು ವಿಚಾರ.
ಒಂದೆರಡು ಜನ ಇವಾಗ ದುಷ್ಟ ಚಟಕ್ಕೆ ಬಲಿ ಆಗ್ತಿದ್ದಾರೆ ಅಪಾರ. ಅದ್ರ ಬಗ್ಗೆ ಸ್ವಲ್ಪ ಏನಾದರೂ, ಮೊದಲು ಸಿಟಿಯಲ್ಲಿ ಇತ್ತು, ಇವಾಗ ಹಳ್ಳಿಗಳಲ್ಲಿ ಅದೊಂದು ರೋಗ ಥರ ಹರಡಿಬಿಟ್ಟಿದೆ. ಇದ್ರ ಬಗ್ಗೆ ಸ್ವಲ್ಪ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಅವ್ರನ್ನ ಕರೆದು ಅವರು ಒಳ್ಳೆ ರೀತಿಯಿಂದ ತಿಳ್ಸೋಕೆ ಪ್ರಯತ್ನ ಮಾಡ್ತೇವೆ, ಹೇಳಕ್ಕೆ ಪ್ರಯತ್ನ ಮಾಡ್ತೇವೆ. ಇದು ಅಲ್ಲಪ್ಪ, ಇದು ಕೆಲಸ ಅಲ್ಲ ಅಂತ ಹೇಳ್ತೇವೆ. ಹೇಳಿದ್ರು ಕೂಡ ಅವರು ಯಾರ ಬರೋರು ನಮ್ಮ ಕಡೆ ನಮ್ಮ ಮಾತು ಕೇಳಿ ಕೂಡ ಕೆಲವೊಂದು ಬಿಟ್ಟವ್ರದಾರು, ಕೆಲವೊಂದು ಹಾಗೆ ಏನಪ್ಪ ಸ್ವಾಮೀಜಿಯವ್ರು ಹೇಳ್ತಾರೆ ಇವರು ಅಂತಕ್ಕಂಥ ಅಂತ ತಿಳ್ಕೊಂಡು ಹೋಗೋರು ಅದಾರು. ಏನು ಮಾಡಲಿಕ್ಕೆ ಆಗೋದಿಲ್ಲ ಈ ಈ ಯುಗದಲ್ಲಿ. ಆದಷ್ಟು ಮಟ್ಟಿಗೆ ಅವ್ರನ್ನ ಕುಡಿತ ಚಟದಿಂದ ಈ ಧರ್ಮ ಉಪದೇಶ ಕೊಟ್ಟ ಕಶಿನ ಬಿಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ, ನಡೀತಾ ಇದೆ.
ಬೈಲಹೊಂಗಲ ನಗರದಲ್ಲಿ ಸುಮಾರು ಏಳು ವರ್ಷಗಳಿಂದ ಪ್ರಾರಂಭಗೊಂಡಿರುವ ಇಮ್ಲಿ ಚಕ್ಕು ಆಯುರ್ವೇದಿಕ್ ಚಿಗಳಿ ಬಾಯಲ್ಲಿ ರುಚಿ, ಆರೋಗ್ಯ ಶುಚಿ ಎಂಬ ದೃಷ್ಟಿಯಿಂದ ತಯಾರಿಸಿದ ಚಿಗಳಿ ಆಶಾಗೃಹ ಉದ್ಯೋಗದಿಂದ ಶ್ರೀಮತಿ ಆಶಾ ಗಿರೀಶ್ ಹಲಸಿಗಿ ಇವರು ಮಾಲೀಕತ್ವದ ಅಸಲಿ ಚಿಗಳಿ. ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಹುಣಸಿ ಹಣ್ಣಿನಿಂದ ತಯಾರಾದ ಈ ಚಿಗಳಿ. ಈ ಚಿಗಳಿಗಳನ್ನು ಸೇವಿಸುವುದರಿಂದ ಆಗುವಂತಹ ಲಾಭಗಳು: ಮೂತ್ರಕೋಶದ ನಿವಾರಣೆ, ಪಚನ ಕ್ರಿಯೆಯನ್ನು ಹಾಗೂ ಹಸಿವನ್ನು ವೃದ್ಧಿಸುವುದು, ಮಲಬದ್ಧತೆಯಲ್ಲಿ ಪರಿಣಾಮಕಾರಿ ಕೆಲಸ ಮಾಡುವುದು, ಉತ್ತಮ ಆಂಟಿ ಆಕ್ಸಿಡೆಂಟ್ ಹಾಗೂ ಮೊಡವೆ ನಿಯಂತ್ರಿಸುವಲ್ಲಿ, ತ್ವಚೆಯ ಕಾಂತಿ ವೃದ್ಧಿಯಲ್ಲಿ, ರಕ್ತ ಶುದ್ಧಿಯಾಗುವುದು, ಲಿವರ್ ರಕ್ಷಣೆ, ಹೊಟ್ಟೆ ನೋವು ಬಾರದಂತೆ ಹಾಗೂ ಸಂಧಿವಾತ, ಕೀಲು ನೋವು, ಕೆಮ್ಮು, ನೆಗಡಿ ಮುಂತಾದ ಕಫವಾತ ಜನ್ಯ ವಿಕಾರಗಳಲ್ಲಿ ಪರಿಣಾಮಕಾರಿಯಾಗಿದೆ. ಗ್ರಾಮೀಣ ಮಹಿಳೆಯರಿಂದ ವಿಶೇಷವಾಗಿ ತಯಾರಿಸಿದ ಚಿಗಳಿಯನ್ನು ಇಷ್ಟಪಟ್ಟು ಖರೀದಿಸಿ, ವಿಶಿಷ್ಟವಾಗಿ ಪ್ರೋತ್ಸಾಹಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಟಗಾರ್ ಚಾಳ, ಬೈಲ್ಹೊಂಗಲ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double seven six zero double five zero seven zero ಟುಗೆ ಸಂಪರ್ಕಿಸಿ.